ಕನ್ನಡ ನಾಡು, ಇದು ಕನ್ನಡಿಗರ ನಾಡು.
ಕೃಷಿ ಇಲಾಖೆ ವತಿಯಿಂದ ಈ ಒಂದು ಬಹಳ ಸುಂದರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಬಹಳ ಹೆಮ್ಮೆ ಆಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ Ballari ಜಿಲ್ಲೆಯಲ್ಲಿ ಇಷ್ಟು ದೊಡ್ಡ ಮಟ್ಟದ ಯಾವುದು ಕಾರ್ಯಕ್ರಮ ಆಗಿರಲಿಲ್ಲ. ಹಾಗಾಗಿ ಕೃಷಿ ಇಲಾಖೆಗೆ ಜಿಲ್ಲಾಡಳಿತ ಪರವಾಗಿ ನಾನು ಈ ಒಂದು ಸುಂದರ ಸಮಾರಂಭ ನಮ್ಮ ಜಿಲ್ಲೆಯಲ್ಲಿ ಆಯೋಜಿಸಲಿಕ್ಕೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಿತ್ರರೇ, ಈ ವಿಷಯ ತಮ್ಮೆಲ್ಲರಿಗೂ ಗೊತ್ತಿದ ಹಾಗೆ ಬಹುಶಃ ಹಿಂದಿನ ನಾಲ್ಕೈದು ವರ್ಷಗಳಿಂದ ಸಿರಿಧಾನ್ಯ ಬಗ್ಗೆ ಜಾಗೃತಿ ಅರಿವು ಮೂಡಿಸ್ಲಿಕ್ಕೆ ಬಹಳಷ್ಟು ಕಾರ್ಯಕ್ರಮಗಳನ್ನ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಈವನ್ ಯುನೈಟೆಡ್ ನೇಷನ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಮಾಡಲಾಗಿದೆ. ತಮ್ಗೆಲ್ಲರಿಗೂ ಗೊತ್ತಿದೆ, ಈಗಿನ ಕಾಲದಲ್ಲಿ ಈಗಿನ ಹವಾಮಾನ ಪ್ರಕಾರ ನಮಗೆ ಮಳೆ ಕೊರತೆ ಆಗ್ತಾ ಇದೆ. ಹಿಂದಿನ ವರ್ಷ ಬಹಳ ಜಾಸ್ತಿ ಮಳೆ ಕೊರತೆ ಇತ್ತು. ಇಪ್ಪತ್ನಾಲ್ಕರಲ್ಲಿ ಅಷ್ಟೇನು ಮಳೆ ಕೊರತೆ ಆಗಿರ್ಲಿಲ್ಲ. ಆದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಹವಾಮಾನಕ್ಕೆ ತಕ್ಕಂತೆ ನಾವು ನಮ್ಮ ಬೆಳೆ ಪದ್ಧತಿಯನ್ನ, ನಮ್ಮ ಅಗ್ರಿಕಲ್ಚರ್ ಪ್ರಾಕ್ಟೀಸ್ ಅನ್ನ ನಾವು ಚೇಂಜ್ ಮಾಡ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಬಹಳಷ್ಟು ಸಮಸ್ಯೆ ಆಗ್ಬೋದು. ತಮ್ಮೆಲ್ಲರಿಗೂ ಗೊತ್ತಿದೆ, ಇತ್ತೀಚೆಗೆ ನಮ್ಮ ಜಲಾಶಯದಿಂದ ಆಗಿದ್ದವರೆಗೆ, ತುಂಗಭದ್ರಾ ಜಲಾಶಯ ಆಗೋವರೆಗಿಂದನೇ Ballari ಜಿಲ್ಲೆಯಲ್ಲಿ ಹೆಚ್ಚು ಹೊತ್ತು ನಾವು ಭತ್ತ ಮತ್ತು ಚಿಲ್ಲಿ ಇಂಥ ಇದಕ್ಕೆ ಕೊಡ್ತೀವಿ. ಆದ್ರೆ ಟ್ರೆಡಿಷ್ನಲಿ ಪ್ರಕೃತವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ ಸಿರಿಧಾನ್ಯದ ಬಗ್ಗೆ ಹಿಂದೆ ಹಿಂದನ ಕೂಡ ಜಾಸ್ತಿ ಹೊತ್ತು ಕೊಡ್ತಾ ಇದ್ರು. ಈಗಾಗಲೇ ನಮ್ಮ ಸೋಮಸುಂದರ್ ಅವರು ಹೇಳಿದಾಗೆ ಗ್ರೀನ್ ರೆವಲ್ಯೂಷನ್, ಹರಿ ಹರಿತ ಕ್ರಾಂತಿ ಆದ್ಮೇಲೆ ಒಂದ್ ಸ್ವಲ್ಪ ಇದ್ರ ಬಗ್ಗೆ ಗಮನ ಕಡಿಮೆ ಆಯ್ತು. ಆದ್ರೆ ಈ ಹಿಂದಿನ ಒಂದು ದಶಕದಿಂದ ಈ ಸಿರಿಧಾನ್ಯದ ಬಗ್ಗೆ ತಿಳುವಳಿಕೆ ಜಾಸ್ತಿ ಆಗಿದೆ. ತಾವೆಲ್ಲರೂ ಬಹುಶಃ ನೋಡಿರ್ಬೋದು ಮಾಧ್ಯಮ ಮುಖಾಂತರ ಮತ್ತು ಟಿವಿ ಇದ್ರ ಮುಖಾಂತರ. ಈ ಇತ್ತೀಚೆಗೆ ಸಿಟಿಯಲ್ಲಿ ಅಂದ್ರೆ ಬೆಂಗಳೂರು ಇರ್ಬೋದು, ಬೆಂಗಳೂರು ಬಿಟ್ಟು ಬೇರೆ ಮಹಾನಗರ ಇರ್ಬೋದು, ಅಲ್ಲಿ ಯಂಗರ್ ಜನರೇಷನ್ ಅವರು ಈ ಸಿರಿಧಾನ್ಯದ ಬಗ್ಗೆ ತಿಳುವಳಿಕೆ ಜಾಸ್ತಿ ಆಗಿದೆ. ಯಾಕೆಂದ್ರೆ ಇದರಲ್ಲಿ ಇರ್ತಕ್ಕಂಥ ಪೌಷ್ಟಿಕತೆ, ಪ್ರೋಟೀನ್ ಇರ್ಬೋದು, ಫೈಬರ್ ಇರ್ಬೋದು, ನಮ್ಮ ನಮ್ಮ ದೈಹಿಕ ಶಕ್ತಿಗೆ ಏನೇನು ನಮ್ಮ ಡಾಕ್ಟರ್ ಏನು ಪ್ರಿಸ್ಕ್ರೈಬ್ ಮಾಡ್ತಾರೆ ಆ ಎಲ್ಲ ನ್ಯೂಟ್ರಿಯೆಂಟ್ಸ್ಗಳನ್ನು ಈ ಸಿರಿಧಾನ್ಯದಲ್ಲಿ ಇರುತ್ತೆ. ರಾಗಿ ಇರ್ಬೋದು, ನವಣೆ ಇರ್ಬೋದು, ಈಗಾಗಲೇ ಹೇಳೋದು ಪ್ರತಿಯೊಂದು ಮಿಲೆಟ್ಸಲ್ಲಿ ಇರ್ತಕ್ಕಂಥ ಏನು ಪೌಷ್ಟಿಕ ಅಂಶ ಪೌಷ್ಟಿಕಾಂಶ ಇದೆ, ಅದು ನಮ್ಮ ದೈಹಿಕ ಶಕ್ತಿಗೆ ಭಾಳ ಜಾಸ್ತಿ ಇದೆ. ಆ, ನನ್ನ ನನ್ನ ಕೃಷಿ ಇಲಾಖೆ ವತಿಯಿಂದ ಮತ್ತು ಇಲ್ಲಿ ಸೇರಿರುವಂಥ ಪ್ರತಿಯೊಬ್ಬರು ರೈತರ ಬಂಧುಗಳಿಗೆ ಆ, ನನ್ನ ಜಿಲ್ಲಾಡಳಿತ ಪರವಾಗಿ ಆ, ನಾನು ಏನು ಕೇಳ್ಕೊಳ್ತಾ ಇದ್ರೆ, ಮುಂದಿನ ದಿನಗಳಲ್ಲಿ ನಮ್ಮ ನಮ್ಮ Ballari ಜಿಲ್ಲೆಯಲ್ಲಿ ಇನ್ನೂ ಜಾಸ್ತಿ ಇದರದ್ದು ಏರಿಯಾ ಕವರೇಜ್ ಆಗಬೇಕು. ಜೊತೆ ಜೊತೆಗೆ ಆ, ಈ ಸಿರಿಧಾನ್ಯದ ಮಾರ್ಕೆಟಿಂಗ್ ಇರ್ಬೋದು, ಫಾರ್ವರ್ಡ್ ಲಿಂಕೇಜ್ ಇರ್ಬೋದು, ಪ್ರೊಸೆಸಿಂಗ್ ಅಂತ ಏನು ಸಂಸ್ಕರಣೆ ಅಂತ ಏನು ಹೇಳ್ತಾರೆ ಅದು ಆಗಬೇಕು. ಅದಾದರೆ ನಮ್ಮ ರೈತರ ಬಾಂಧವಗಳಿಗೆ ಇನ್ನೂ ಜಾಸ್ತಿ ಆ, ಮುಂದಿನ ದಿನಗಳಲ್ಲಿ ಲಾಭಾಂಶ ಸಿಗ್ಬೋದು. ಅವರು ಇನ್ನೂ ಜಾಸ್ತಿ ಆ, ಬ- ನಮ್ಮ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಪ್ರಾ ಗ್ರೋತ್ಗೆ ಅವರು ಭಾಗಿಯಾಗ್ಬೋದು ಅಂತ ಹೇಳಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಈ ಈ ಈ ಒಂದು ಈ ಕಾರ್ಯಕ್ರಮಕ್ಕೆ ಆ, ಭಾಗಿಯಾಗಲಿಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.